ಯಾಕೆ ರೊಟ್ಟಿ ಹಾಕೋದು
ಗಾಳಿ ಜೋರ್ ಬಿಡುತ್ತೆ.
ಜೋರು ಬಿಡುತ್ತೆ. ಇವತ್ತು ನೋಡ್ರಿ ಸ್ಪೆಷಲ್, ನಾವು ಹೊರಗಡೆ ಮಕ್ಕೊಂದಿವಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ. ಈಗ ಇವತ್ತು ಮಂಗಳವಾರ ಸ್ನೇಹಿತರೆ, ವಾರ ಮಾಡ್ಯಾರ ಅಂತ ಹೇಳಿದ್ನಿ ಅಲ್ಲಿ ನಿಮಗೆ ಲಾಸ್ಟಿಗೆ ಒಂದು ನಾಲ್ಕೈದು ವೀಡಿಯೋದಿಂದ. ಇವತ್ತು ಮಂಗಳವಾರ ವಾರ ಅಲ್ರಿ. ಹಾಗಾಗಿ ನಾನು ಬೆಳಗ್ಗೆದ್ದು ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ತಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದೆ. ಪೂಜೆ ಮಾಡ್ತಾ ವಾರ ದಿವಸ ಹಳ್ಳಿ ಸೈಡ್ ವಾರ ಮಾಡೋದಂದ್ರೆ ಹಿಂಗೆ ತಲೆ ಸ್ನಾನ ಮಾಡಿ ಪೂಜೆ ಮಾಡುವಾಗ ಬಾಗಿಲಿಗೆಲ್ಲ ಬೇವಿನ ಸೊಪ್ಪು ಏರಿಸ್ತಾರೆ. ಹೆಣ್ಣು ದೇವತೆಗೆ ಭಾಳ ಇಷ್ಟ ಅಲ್ರಿ ಬೇವಿನ ಸೊಪ್ಪು. ಹಾಗಾಗಿ ಅದನ್ನು ಬೇವಿನ ಸೊಪ್ಪು ಇಟ್ಟು ಬಾಗಿಲಿಗೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಇದು ಹಳ್ಳಿ ಕಡೆ ವಾರ ಮಾಡೋ ಪದ್ಧತಿ. ಆಮೇಲೆ ತುಂಬಿದ ಚರಿಗೆಯಾಗ ನೀರಿಟ್ಟು ಅದ್ರಾಗ ಒಂದು ಬೇವಿನ ಸೊಪ್ಪು ಇಟ್ಟು ಅದನ್ನು ಸಂಜೆ ಹೆಣ್ಣು ದೇವ್ರು ಇರ್ತಾವಲ್ಲ ಮನೆ ಹತ್ತಿರದಲ್ಲಿ, ಆ ದೇವ್ರಿಗೆ ಹೋಗಿ ಹಾಕಿ ಬರ್ತಾರೆ. ಜೊತೆಗೆ ಬೆಳಗ್ಗೆ 5 ವಾರನೂ ಬೆಳಗ್ಗೆ ತಲೆಗೆ ನೀರು ಹಾಕ್ಕೊಂಡು ಮಕ್ಕಳು ದೊಡ್ಡೋರು ಯಾರಾದರೂ ಮಾಡ್ಬೋದು, ಆದರೆ ಮಕ್ಕಳು ಜಾಸ್ತಿ ಮಾಡ್ತಾರೆ. ಅವ್ರವ್ರ ಮನೆಯೊಳಗೆ ಒಂದೊಂದು ಬಿಂದಿಗೆ ತೊಗೊಂಡೋಗಿ ಎಲ್ಲೆಲ್ಲಿ ನೀರು ತಂದು ನೀರು ತೊಗೊಂಡು ಎಲ್ಲ ದೇವ್ರುಗಳಿಗೆ ನೀರು ಹಾಕಿ ಬೇವಿನ ಸೊಪ್ಪು ಇಟ್ಟಿದ್ದು ಕೊಡದಾಗ ನೀರು ತೊಗೊಂಡು ಹಾಕಿ ಹಾಕಿ ಬರ್ತಿದ್ವಿ. ನಾವು ಸಣ್ಣವ್ರಿದ್ದಾಗ ಭಾಳ ಮಾಡ್ತಿದ್ವಿ ಇದನ್ನು. ಈಗ ಸದ್ಯಕ್ಕೆ ನಮ್ಮ ಮನ್ಯಾಗ ಹೋಗಿ ಹಾಕೋರು ಯಾರೂ ಇಲ್ಲ, ಜಸ್ಟ್ ಪೂಜೆ ಈ ಥರ ಮಾಡಿರ್ತೀವಿ. ಸಂಜೆನ ಅದು ತೋರಿಸ್ತೀನಿ ನಿಮಗೆ ಮುಂದೆ.
ಅಲ್ಲಿ ಪಪ್ಪ ಮಾಮ ನಡಿ.
ಈಗ ಹೊರಗಡೆ ಏನದು ತುಳಸಿ ಕಟ್ಟೆ ಇತ್ತು, ಅದು ಏನೋ ಆಗಿ ಹೋಗೈತಿ.
ನೋಡಿ ನಮ್ಮ ಪಪ್ಪ ಇಲ್ಲಿ, ನಮ್ಮ ಅಮ್ಮ ಅದನ್ನಂತ್ರಿ.
ಎಲ್ಲ ಗಿಡಗಳು ಅದಾವ ಇದ್ರೊಳಗೆ.
ಇದು ತೆಂಗಿನಕಾಯಿ ತಕ್ಕೊಂತ ನಮ್ಮ ಮಮ್ಮಿಗೆ ಒತ್ತು ಕಟ್ಟೈತೆ ಅದಕ್ಕೆ.
ಕರಿಬೇವು ಗಿಡ ಐತಿ, ಆಮೇಲೆ ಎಳ್ನೀರು ಗಿಡಕ್ಕೆ ಅಮೃತ ಬಳ್ಳಿ, ಕರಿಬೇವು ಗಿಡ, ಜೊತೆಗೆ ಏಳು ಸುತ್ತಿನ ಮಲ್ಲಿಗೆ ಎಲ್ಲ ಐತಿ.
ಅಲ್ಲಿ ನೋಡ್ರಿ.
ಆದ್ರೆ ತುಳಸಿ ಗಿಡ ಇಷ್ಟು ದಿವಸ ಇತ್ತು, ಅದೇನೋ ಆಗಿ ಒಣಗೈತಿ, ತಂದಿಡ್ಬೇಕು ಆ ಸಸಿನ.
ಅಮ್ಮ ಸಾಕ,
ಆಮೇಲೆ ಕಾಯಿ ಸಿಕ್ಕಾಪಟ್ಟೆ ಇದ್ರು ತೆಂಗಿನಕಾಯಿ.
ಅಮ್ಮ ಸಾಕ.
ಹಾಗಾಗಿ ತಮ್ಮ ಮೇಲೆ ಹತ್ತಿ ಅವನ್ನ ಕಾಯಿ ಇಳಿಸಾಕತ್ತಿದ್ದ.
ಇದೊಂದು ಇಡಿ, ಇದೊಂದು ಕಡೆ ಮೇಲೆ ಜೇಜಿ ಮಾಡಿ
ಹಾಗೆ ಇವತ್ತು ಊರಿಗೆ ಹೋಗೋದು ಪ್ಲ್ಯಾನ್ ಮಾಡಿವಲ್ರಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಚೇಚಿ ಮಾಡೈತೆ ಅಲ್ಲೇ ನೀರು ಇಟ್ಟೈತಿ
ನಿನ್ನೆ ಹೋಗಾರ ವಾಪಸ್ ಬಂದೀವಿ ಬಸ್ ಇಲ್ಲದಕ್ಕೆ. ಹಾಗಾಗಿ ಇವತ್ತು ಎಷ್ಟು ಸಾಧ್ಯನೋ ಅಷ್ಟು ಬೇಗ ಹೋಗೋಣ, ಬಸ್ ಗದ್ದಲ ಇರಲ್ಲ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡೀವಿ. ನೋಡೋಣ ಎಷ್ಟೊತ್ತಾಗುತ್ತೆ ನಾವು ಹೋಗಿ ಬಾಗಲಕೋಟೆ ಮುಟ್ಟೋಕೆ.
ಯಾರಿ ಕಾಯಿ ಬೀಳ್ತಾವ ಬಾರ್ಲೆ.
ಹಾಗಾಗಿ
ಸಾಕ.
ಏನದು ಬೇಗ ಬೇಗ ಎಲ್ಲ ಕೆಲಸ ಮುಗ್ಸೋಣಕತ್ತಿದ್ದೆ ನಾನು.
ಇದು ನೀಡೋರ್ಗಿತ
ಇವನ್ನ ಇಳು ಬಿಡ್ತೀನಿ ಕುಡ್ದು ಹೋಗು ಅಂತಂದು. ನನಗೆ ಆರಾಮಿಲ್ಲ ಅಂತ ಹೇಳಿದ್ದೆ ನಾನು, ಅದಕ್ಕೆ ನನ್ನ ಅವಸ್ಥೆ ಆ ಥರ ಆಗಿತ್ತು.
ನೀರು.
ಅದು ಮೇನಾಗಿ ಮೋಷನ್ ಹತ್ತಿದ್ರಂತೂ ಗೊತ್ತಲ್ಲ ಹೆಂಗಾಗ್ಬಿಡ್ತೀವಿ, ಎಷ್ಟು ವೀಕ್ ಆಗ್ಬಿಡ್ತೀವಿ, ಏನೋ ಶಕ್ತಿನೇ ಇಲ್ದಂಗೆ ಆಗ್ಬಿಡ್ತೈತಿ. ನೀರಿನ ಅಂಶ ಎಲ್ಲ ದೇಹದಾಗ ಏನೋ ಡಿಹೈಡ್ರೇಟ್ ಆಗಿ ಫುಲ್
ನೋಡಿ ಫ್ರೆಂಡ್ಸ್, ನಮ್ಮ ಮೇಲೆ
ಹಾಂ,
ಸುಸ್ತು ಅದು ಇದ್ದು ನಾನು. ಹಾಗಾಗಿ ನಾನು ಹಂಗಿದ್ದೆ.
ಅಲ್ಲ ಕುಡಿತೈತ ನೋಡ್ರಿ.
ನೀವು ಅದಕ್ಕೆ ಏನೇನೋ ಕಮೆಂಟ್ ಹಾಕಿರಿ.
ಕುಡಿಯಲ್ಪ.
ನಾನು ಇದನ್ನ ನಿನ್ನೆ ಲಾಗ್ನಾಗ ಹೇಳಿದ್ರು ಕೂಡ ನೀವು ನಿಮ್ಮದೇ ನೀವು ಹಾಕಿರ್ತೀರಿ ಅಂದ್ರೆ ನಾ ಏನು ನಾ ಎಲ್ಲನೂ ಕ್ಲಾರಿಟಿ ಹೇಳಿರ್ತೀನಿ.
ನೋಡ್ರಿ, ಮೇಲೆ ಜೊತೆ ತೊಗೊಂಡು ತೆಂಗಿನ ಗಿಡದ ಮರದನ್ ಇಷ್ಟು. ಇಷ್ಟು ಕಾಯಿನ ಇಳಿಸ್ಯಾರ್ರಿ.
ಇಲ್ಲಿ ನೋಡ್ರಿ, ಇಷ್ಟಕ್ಕೆಲ್ಲ ಕಾಯಿ ಹೇಳಿದ್ರು.
ಅದು ಇಳಿಸೋಣಕ ಅದು ನಮ್ಮ ಮನ್ಯಾಗ ಇಲ್ರಿ, ಜೂಟಿ ಅಂತೀವಲ್ಲ ಅದು ಇಲ್ಲ.
ಅವು ಏನಾಗ್ಬಿಡ್ತಾವು, ಅಲ್ಲೇ ಹೊರಗಡೆ ಈಗ ಬೇಸಿಗೆ ಇರೋದ್ರಿಂದ ಹೊರಗಡೆ ಮಲ್ಕೊಳ್ಳೋದ್ರಿಂದ ಗಾಳಿಗೆ ಒಣಗಿದ್ವು ಅಲ್ಲೇ ಬಿಟ್ಟಿದ್ವಿ ಅಂದ್ರೆ ದೊಪ್ಪ ದಪ್ಪ ಅಂತ ಬೀಳ್ತಾವೆ ರೀ.
ಯಾರ ಕಡೆ ಇಸ್ಕೊಂಬಂದಾಗ ಅಷ್ಟೇ ಇಳಿಸ್ತಾರ. ಓ ಕುಡಿಯಾಕತ್ತೀರ? ಎಳ್ಳೀರು ಕೊಡ್ರಿ.
ಬಿದ್ರೆ ಮುಗಿದು ಹೋಯ್ತು, ಏನಾಗುತ್ತಂತ ಗೊತ್ತಾಗಲ್ಲ ಅದ್ರ ಪರಿಣಾಮ ಮಾತ್ರ.
ನೋಡ್ರಿ, ಇನ್ನು ಅಷ್ಟನ್ನು ಒಡೆದ್ವಿ ಕುಡಿಯ ಎಲ್ರಿಗೆ ಕುಡಿಯಾಕ. ಇಷ್ಟದ ಭಾಳ ಅದಾರ ಮೇಲೆ ಕಾಯಿ.
ಯಾಕಂದ್ರೆ ಹೆವಿ ಇರ್ತಾವಲ್ಲ ಕಾಯಿ.
ನಾವು
ಹಿಂಗೇನಾದರೂ ಸಾಮಾನು ಮೇಲೆ ಬಿದ್ದಿದ್ದು ಎಷ್ಟೋ ಸಾಮಾನು ಹಾಳಾಗ್ಯಾವಲ್ಲ ಇಟ್ಟಿದ್ವು. ಹಾಗಾಗಿ ಮಲ್ಕೊಳುವಾಗ ಭಯ ಆಗುತ್ತೆ ಅಂತೇಳಿ ಆಲ್ಮೋಸ್ಟ್
ಹೆಂಗ ಹೆಂಗ ಬೆಳೆಸಾರ, ಗಿಡ ಹಚ್ತಾರ, ನೀರ್ ಹಾಕ್ತಾರ, ದೊಡ್ಡ ಹೊಕ್ಕವು
ಕ್ವಶನ್ ಕೇಳ್ಕ್ಯಂತ ಹೇಳ್ರಿ.
ಒಣಗಿರೋದನ್ನ ಅವನ್ನೆಲ್ಲ ತೆಗ್ದಿರ್ತೀವಿ.
ನೋಡ್ರಿ, ಅಷ್ಟದವು.
ಜೊತೆಗೆ ಕುಡಿಯೋಕನು ಅವಾಗವಾಗ ಹಿಂಗತೆ ಇಳಿಸಿರ್ತಾನೆ ನಮ್ಮ ತಮ್ಮ.
ಹಳೆ ಹೇಳ್ರಿ. ಮಮ್ಮಿ,
ಈಗ
ಹಾಂ
ಕಾಯಿ ಒಳಗೆ ನೀರು ಹೆಂಗ್ ಬರ್ತಾವ?
ಬೆಳಗ್ಗೆ ಬೆಳಗ್ಗೆನ ನಂಗೆ ಆರಾಮಿಲ್ಲದಕ್ಕೆ ಮೇನಾಗಿ ಹಳ್ಳಿ ಕಡೆ ಈ ಥರ ಮೋಷನ್ ಹತ್ತಿದ್ರೆ ಫಸ್ಟಿಗೆ ಹೇಳೋದು ಪ್ರಿಫರೆನ್ಸ್ ಕೊಡೋದು ಇದು
ಹಾಂ, ಹೇಳಿನಲ್ಲ, ಅದನ್ನೇ ಹೇಳಿನ ಅಲ್ಲೇ. ಗಿಡ ಕುಡಿದು ಸಾಕಾಗಿದ್ದು ಇಷ್ಟನ್ನು ಉಳಿದ ನೀರನ್ನ ತೆಂಗಿನಕಾಯಿ ಕಳಿಸ್ತಾವು.
ಎಂತ ಎಂತ ಅಂತಾರ ನೋಡಮ್ಮ ಯಾರು.
ಎಳ್ನೀರಿಗೆ. ಹಾಗಾಗಿ ಕುಡ್ದು ಹೋಗು, ಒಂದೆರಡು ತೊಗೊಂಡು ಹೋಗ್ರಿ ಅಂತೇಳಿ ಇಳಿಸಿದ್ಲವ್ವ ನಮ್ಮ ತಮ್ಮನ ಕಡೆಯಿಂದ.
ಹಾಂ, ಏ ಅದ ರಿಯಲ್ ಫ್ಯಾಕ್ಟ್. ಎಳ್ಳೆ ಕಾಯಿ ಒಳಗೆ ನೀರು ಹೆಂಗೆ ಬರ್ತಾವೆ ಮಕಶಿ.
ಆದರೆ ತಗೊಂಡು ಹೋಗೋದು ಕಷ್ಟ, ಒಯ್ಬೋದು ರೀ.
ಕುಡಿ ನಮ್ಮ ಕಡೆ ಬಂದ ಬಿಡ.
ಆದ್ರೆ ನಾವು ಓನ್ ವೆಹಿಕಲ್ ಆದ್ರೆ ಹಾಕ್ಕೊಂಡು ಹೋಗ್ಬೋದು.
ಕುಡಿ, ಏನಾಯ್ತು? ಹಾಳು ಮುಕ್ದಾಗ ಕುಡಿತಾರಂತ.
ಬಿಡುವ ಎತ್ತ ಇದನ್ನ ಎತ್ತ ಬಿಡ, ಎತ್ತ ಅದನ್ನ.
ಆದರೆ ನಾವು ಬಸ್ ಹತ್ತಿ ಇಳಿದು ಹೋಗೋದ್ರಿಂದ ಭಾಳ ಕಷ್ಟ ಆಗ್ತಾವೆ ಇಷ್ಟು
ಹಾಂ, ಎತ್ತು ಹೇಳ್ತಾ ನೋಡಿ ಯಾಕೆ
ಎತ್ತವ ಎತ್ತ ಮಂದಿ ಎತ್ತಾಗ ಅವಾಗ ನಾ ಹಂಗ ಕಳಿಸಿ ಬಿಡ.
ಹೆವಿ ಲಗೇಜ್ ಒಯ್ಯೋಕೆ. ಅದಕ್ಕೆ ಒಯ್ಯೋಕೆ ಏನು ಬೇಡ, ಇಲ್ಲೇ ಒಡೆದು ಕೊಡು, ಕುಡ್ದು ಬಿಡ್ತಾರೆ ಅಂತಂದ್ಲವ್ವ.
ಕೆಟ್ಟ ಉಳಿದವಲ್ಲ.
ಕುಡಿಯೋದನ ಅವು ಸೀತ್ವ ಒಂದೇದು.
ಹಾಗಾಗಿ ಎಲ್ಲರೂ ಒಂದೊಂದು ಎಳ್ನೀರು ಕುಡಿಯಾಕತ್ತೀವಿ ರೀ.
ಹಿಂಗ ಕುಡಿಯೋದ ಮಗು. ಹಾ, ಬಲ್ತದ ಒಳ್ಳೆ.
ನಾಷ್ಟಕ್ಕಿಂತ ಮುಂಚೆನ ಇವತ್ತು ಬೆಳಗ್ಗೆನ ಎಳ್ನೀರು ಆಗೈತೆ ನಮ್ಮ ಮನ್ಯಾಗ.
ಸುಳ್ಳು ಹೇಳ್ತೀನಿ ಇದೇ ತಾಲಿ ಒಂದೊಂದು ತಾಲೆ ಕುಡಿತೀನಿ ನೀವು
ಬರ್ರಿ, ಇವತ್ತಿನ ಲಾಗ ಈಗ ಸ್ಟಾರ್ಟ್
ಇನ್ನು
ಒಂದ ಎಷ್ಟು ಎಲ್ಲಿ ಒಳ್ಳೆಯವ ನಿನಗ ಎತ್ತದಿಲ್ಲ ಅದು ನಂಗೆ
ಮಾಡೀನಿ. ಏನೇನಾಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ.
ಇನ್ನೊಂದು ತಗೋ ಯಾವ್ದಾರ, ಅಷ್ಟು ಕಾಯ್ದವ ಕುಡಿ.
ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡಿರಿ. ಆಮೇಲೆ ಇವತ್ತು ಏನದು ನಾವು ಅಷ್ಟೇ ಹೊಂಟಿಲ್ಲ, ಎಲ್ಲರೂ ಹೊಂಟೀವಿ.
ಕುಡಿಲೆ.
ಮುಂದೆ ಎಲ್ಲ ವಿಡಿಯೋ ಎಲ್ಲ ನೋಡಿರಿ ಏನೇನಾಗತ್ತೆ ಅಂತೇಳಿ.
ಹುಲಿ ಎಲ್ಲ ಅಂತ ನೋಡು, ಕೆಂಪು ಹೇಳ್ತೈತಿ.
ಟ್ರಾವೆಲ್ ಅಂತ ಭಾರಿ ಮಸ್ತ್ ಐತ್ರಿ.
ಮುಂಡ್ರಿ ಗಿಡಾಣೆ ಮೇವಿಂದ ಮಂಡಕ್ಕಿ.
ಹುಂಡ್ರಿಗೋ ಮಂಡಕ್ಕಿ ಅವು ಚೀಲ ತಂದಾರ. ಹೂವ
ಹ್ಞೂ,
ಹಾಂ, ಹೋಗೋಣ ನೀವು.
ಅದನ್ನು ತೊಗೊಂಡೋಗ ನಾವು. ಹ್ಞೂ, ನೀ ಈಗ ಹೋಗೋದು ದಿವ್ಸ ಕೈ ಬರಾತ ನೋಡ್ರಿ ಪ್ಲೇಟ್ನ. ಕೈ ಏನಾಗಿಲ್ಲ, ಉಣ್ಣು ಈಗ ವಿಶ್ ಮಾಡ್ಯಾಲ್ಲ ನೀನು. ಮನು ಎಲ್ಲಿ ಹೋಗ್ಯಾನ? ಮನು ಹೋದನ್ ಬಾಗಲಕೋಟೆಗೆ?
ಹ್ಞೂ, ಹೋದವನ ಆಗಲೇ.
ಹೌದಾ? ಓಡ್ಕೊಂತ ಹೋಗ್ಬಿಟ್ಟ?
ಬೆಳಿಗ್ಗೆ ಎದ್ಗುಟ್ಲೆ ಓಡ್ಕೊತ ಹೋಗ್ಬಿಟ್ಟ ಅವ್ನು.
ಹಾಂ, ನಾವು ಟ್ರೈನ್ ಹೋಗೋಣ ಬರ್ರಿ.
ಹ್ಞೂ,
ಹ್ಞೂ, ಬರ್ರಿ, ಚುರ್ಮರ್ ಸುಸ್ಲತ್ತೀನಿ.
ಅವ್ರ ಅಜ್ಜ ಇಡ್ಲಿ ತಂದಿದ್ರಿ, ತಿನ್ನು ಒಂದೊಂದು ಇಡ್ಲಿ ತಿಂದಾರಷ್ಟು. ನಾನು ನಾಷ್ಟ ಲೇಟ್ ಆಯ್ತು, 10 ಗಂಟೆ ಆಯ್ತು ಕರೆಕ್ಟ್.
ಹ್ಞೂ
ಹಂಗಾಗಿ ಕಿರಿಕಿರಿ ಮಾಡಾತಿದ್ದ ಬಂದಿಂತ ಒಳಗಡೆ ಕುಂತು ಉಣ್ಣಾಕತ್ತೇನ್ರ. ನಾವು ಈಗ ತಯಾರಾಗಬೇಕು. ಬಟ್ಟೆ ಎಲ್ಲ ಹಾಕೊಂಡು ಜಳಕ ಮಾಡಿ ಒಯ್ಯವು.
ಹ್ಞೂ
11 ಗಂಟೆ ಹತ್ರ ಬಿಟ್ರೆ ಟ್ರೈನ್ ಕರೆಕ್ಟ್ ಟೈಮ್ ಸಿಗುತ್ತೆ ನೋಡೋಣ.
ಹ್ಞೂ
ಸ್ನೇಹಿತರೆ, ಈಗ ನೋಡ್ರಿ ಎಲ್ರದ್ದು ಜಳಕ ಅದೆಲ್ಲ ಆಗೈತಿ. ಏನದು ಡಬ್ಬಿಗೆ ನಾ ಟ್ರೈನ್ ತಿನ್ನೋಣ ಅಂತೇಳಿ ಡಬ್ಬಿಗೆ ಪಲಾವ್ ಮಾಡೀನಿ. ಮೀನು ತರಕಾರಿ ತಂದಿದ್ದ ಅಪ್ಪ ಭಾಳ ಎಲ್ಲನ ಹಾಕಿ ಪಲಾವ್ ಮಾಡ್ಕೊಂಡೇನಿ ರೀ. ಒಂದು ದೊಡ್ಡ ಡಬ್ಬಿ ತೊಗೊಂಡು ಹೋದ್ರೆ ಆಗತ್ತೆ. ಆಮೇಲೆ ಏನು ಸರ್ಪ್ರೈಸ್ ಗೊತ್ತ್ರಿ, ಈ ಸಲ ಊರಿಗೆ ನಾವು ಅಷ್ಟ ಹೊಂಟಿಲ್ಲ, ನಾವು 4 ಜನ ಬಂದೀವಿ. ಹೋಗುವಾಗ 7 ಜನ ಹೊಂಟೀವಿ, 7 ಜನ ಹೊಂಟೀವಿ. ಇಲ್ಲಿದ್ದಾರೆ ಇಷ್ಟೊಂದು ಕರ್ಕೊಂಡು ಹೊಂಟೀವಿ. ನಮ್ಮ ಅವ್ವನ ಕರ್ಕೊಂಡು ಹೊಂಟೀವಿ, ನಮ್ಮ ತಮ್ಮ ಬರ್ತಾನೆ ರೀ, ನಮ್ಮ ಆದ್ಯ ಮತ್ತು ನಮ್ಮ ಅವ್ವನ ಕರ್ಕೊಂಡು ಆದ್ಯ ಹೋಗ್ಬೇಕು, ಏನು ಮಾಡ್ಬೇಕು, ಅದಕ್ಕೆ ಆದ್ಯನ ಕರ್ಕೊಂಡು ಹೊಂಟೀವಿ. ತಯಾರಾಗಿ ಹೊಡ್ರಿ, ಅಲ್ಲೇ ಡ್ರೆಸ್ ಹಾಕೊಂಡು ತಲೆ ಒಂದು ಬಾಚ್ಬೇಕು.
ಈಗ ಬಂದಾಡ್ರಿ ಅವಾಗ ಅವಾಗ.
ಹಾಂ, ನೀನು ತಯಾರ ಆಯ್ತು. ಬಾಗಲಕೋಟೆ ಬಾ ಅಂದ.
ಅದಕ್ಕೆ ಈಗ ಸುಟಿ ಐತಲ್ರಿ ಮನ್ಯಾಗ, ನಾನು ಒಬ್ಬಾಕೆ ಇರ್ತೀನಿ. ಅದಕ್ಕೆ ನಮ್ಮ ಹೋಗಿ ಬಾ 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 ಅಂತ ಕರ್ಕೊಂಡು ಹೊಂಟೀನಿ ಒತ್ತಾಯ ಮಾಡಿ.
ಹಂಗಲ್ಲ, ಅವರ ಇಲ್ಲೇ ಇರಿ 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 ಅನ್ನಕತ್ತಾರ.
ಅವ್ರು ಇರೋ ಅಂದ್ರು, ವಾರ ಮುಗ್ಸ್ಕೊಂಡು ಹೋಗುವಂತೆ ಅಂತೇಳಿ. ನಾನ ಇಲ್ಲ, ಅಲ್ಲಿ ಕೆಲಸ ಐತಿ, ಮನೆ ಬಿಟ್ಟು ಬಂದೀವಿ. ಎಷ್ಟು 15 ದಿನ ಆತ್ರಿ, ಅಲ್ಲ 18 ದಿನ ಆತ್ರಿ ನಮ್ಮ ಮನೆ ಬಿಟ್ಟು.
ಹ್ಞೂ
ಬೆಂಗ್ಳೂರಿಗೆ ಎಂದು ಹೋದ್ವಿ, ಅಲ್ಲಿಂದ ಬಂದು ಒಂದು ರಾತ್ರಿ ಕಳೆದೀವಿ, ಮತ್ತು ಇತ್ತ ಬಂದೀವಿ. ಹಾಗಾಗಿ ಮನೆ ಗತಿ ಏನಾಗಿರ್ತೈತಿ ನಾ ಅಂತೇಳಿ ಹೊಂಟೆ ನಿಂತೆ. ಹಂಗೆ ಆಕಿಗೂ ಕರೆದೆ, ಒಲ್ಲೆ ಅಂದ್ಲು. ಇನ್ನೇನು ಕುದಿ ಕುದಿ ಕುದಿತಿ ಬಾ, ಸ್ವಲ್ಪ ದಿನ ಇದ್ದು ಬರುವಂತಿ, ಕಡೆ ಬಾರ್ದು ದಿನ ಒಂದು 8-10 ದಿನ ಇರುವಂತೆ ಅಂತೇಳಿ ಕರ್ಕೊಂಡು ಹೊಂಟೀವಿ ರೀ. ಒತ್ತಾಯದ ಮೇಲೆ ಹ್ಞೂ ಅಂದಾಳ. ಹಾಗಾಗಿ ಈ ಸರಿ ನೋಡ್ರಿ ಲಗೇಜ್ ಎಲ್ಲ ಪ್ಯಾಕ್ ಮಾಡೀವಿ. ಫಸ್ಟ್ ಟೈಮ್ ನಾವು ಇಷ್ಟು ಲಗೇಜ್ ಒಯ್ಯಾಕತ್ತಿದ್ದು.
ಹ್ಞೂ
ಬಟ್ಟೆ ಅಂದ್ಬಿಟ್ಟು ಏನೋ ಒಯ್ಯೋದಿಲ್ಲ ನಾವು ಎಲ್ಲಿ ಹೋದ್ರು. ಈ ಸಲ ಕಾಯಿ ಇಳಿದಿತ್ರಿ ನಮ್ಮ ತಮ್ಮ ಬೆಳಗ್ಗೆ ತೋರಿಸಿದ್ನಲ್ಲ, ಒಂದಿವ್ಸ ಕಾಯಿ ಹಾಕೊಂಡಿನಿ ಎಳ್ನೀರು ಅಷ್ಟು.
ಹ್ಞೂ
ಅದಕ್ಕೆ ಅಷ್ಟು ದೊಡ್ಡ ಬ್ಯಾಗ್ ಆಯ್ತು, ಹೊತ್ಕೊಂಡು ಹೋಗಿ ಕಷ್ಟ ರೀ. ಅದು ಟ್ರೈನ್ ಹೊಂಟೀವಿ ಅಂತೇಳಿ ತೊಗೊಂಡೀನಿ, ಬಸ್ಸಿಗೆ ಇದ್ರೆ ಆಗೋದಿಲ್ಲ ಅಂತ ಅವನ್ನೆಲ್ಲ ಒಯ್ಯಕ್ಕೆ. ಜೊತೆಗೆ ನಮ್ಮ ತಮ್ಮ ಇರ್ತಾನಲ್ಲ, ಇವರು ಅದಾರ, ಹಾಗಾಗಿ ಸೀದಾ ಐತಿ ಪರವಾಗಿಲ್ಲ.
ಹ್ಞೂ
ಹಾಗಾಗಿ ತೊಗೊಂಡಿವಿ. ಬರ್ರಿ, ಎಷ್ಟೊತ್ತಿಗೆ ಮುಟ್ತೀವಿ, ಎಷ್ಟೊತ್ತಿಗೆ ಹೋಗ್ತೀವಿ, ಯಾವುದು ಟ್ರೈನ್ ಯಾವ್ದು ಸಿಗುತ್ತಾ.
ಬಿಸಿಲಿನ ಜರ್ನಿ ಅದು.
ಕಬಡ್ಡಿ ಬಿಸಿಲೈತಿ, ಕುದಿಯೋದು ಕುದಿಯೋದು ಕುದಿಯೋದು.
ಇನ್ನು ಏಪ್ರಿಲ್ ಮೇ 3 ತನಕ ಫುಲ್ ಬಿಸಿಲು ಐತಿ ಅಂತ ಹೇಳತ್ತಾರು. ಹಾಗಾಗಿ ಇಲ್ಲಂತ ಹೆಚ್ಚಿನ ಬಿಸಿಲು ಅನ್ನಂಗಿಂತ ನಮ್ಗಿಂತ ಕಡಿಮೆ ಇಲ್ಲಿ ಬಿಸಿಲು, ಬಟ್ ಮನೆ ತಗಡು ಕೆಳಗಿರೋದ್ರಿಂದ.
ಹಾಂ, ನಮ್ಮ ಮನೆಗಿಂತ ಇಲ್ಲಿ ಜನ ಜಾಸ್ತಿ ಆಗತ್ತೆ ರೀ.
ಫಸ್ಟ್ ಏರಿಯಾದ ಮನೆ ಕಡ್ದಾಗ ನಿಮ್ಮದೇ ಎತ್ತರ ಐತಿ ಮನೆ ಅವಾಗ.
ಹಾಂ, ಎತ್ತರ ಐತಿ.
ಈಗೆಲ್ಲ ಹೋಗೋದು ನೆಲ
ರೋಡ್ ಆಗಿ ಒಳಗೆ ಹೋಗೈತೆ ನಮ್ಮ ಮನೆ.
ಕುಂತು ಕುಂತು ನೋಡ್ರಿ ಇಷ್ಟ ಹಿಂಗೆ ಕೈ ಮಾಡಿದ್ರೆ ಹಿಂಗೆ ನಿಲ್ತದ ಆಗೋದು.
ನನ್ನಂತ ಗಿಡ್ಡಿಗೆ ನಿಲ್ತೈತಿ, ಇದ ತಗಡು ನಿಲ್ತೈತಿ, ಅಷ್ಟು ಕೆಳಗಾಗೈತೆ ರೀ. ಅದಕ್ಕೆ ಜಳ
ಆಯ್ತು, ಆಗ ಹಾಕ್ಸಾಕ ಅವ್ರು ರೆಡಿ ಮಾಡ್ಯಾರ, ಕಟ್ಟಿಗೆ ಗಿಟ್ಟಿಗೆ ಬಂದವು. ಈಗ ಮಡಿಗೆ ಆಗೋದೈತ್ರಿ. ಮಡಿಗೆ ಆಗಿದ್ಮೇಲೆ ಮತ್ತೆ
ಮುಂದಿನ ಬ್ಯಾಸಿಗೆಗೆ ಮಳಿಗೆ ಆಗಿರ್ತೈತೆ ಏನ.
ಮನೆ ಮಾಡೋದು ಅಷ್ಟು ಈಸಿ ಅಲ್ಲಲ್ಲ, ಅವರು ರೊಕ್ಕ ರೆಡಿ ಮಾಡ್ಕೋತಾರು
ಆದ್ರೆ
ನೋಡಿ. ಅವಾಗ ಮಡಿಗೆ ಮನೆ ಆದ್ಮೇಲೆ ನಾ ಇಲ್ಲೇ ಇರ್ತೀನಿ ಅಂತೀನ.
ಹಾಂ ಇಲ್ಲಪ್ಪ, ನಮ್ಮನೆ
ಈ ತಗಡಿದಾಗ ಗಂಡ ಮನೆ ಓಡ ಹೋಗ್ಯಾ ಇಲ್ಲಿ ಸೆಕೆ ಇದೆ ಅಂತೇಳಿ ಮಡಿಗೆ ಆದ್ಮೇಲೆ ನಾ ಇಲ್ಲೇ ಇರ್ತೀನಿ ಅಂತೇನ.
ಬೇಡ, ನಮ್ದು RCC ಐತಿ ಹೋಗಪ್ಪ.
ಹ್ಞೂ
ನಾ ಯಾಕೆ ಇಲ್ಲಿ ಇರ್ತೀನಿ ಅಲ್ಲಿ, ನಾ ಇರ್ತೀನಿ ಅಂದ್ರೆ ಮಕ್ಕಳು ಎಲ್ಲ ನೀನು ಬಲ್ಕುಟಿ ಹೋಗೋಣ ಬಲ್ಕುಟಿ ಹೋಗೋಣ.
ಅಲ್ಲ ಹೇಳಿದೆ. ಹ್ಞೂ
ಅವ್ರು ಇದೇ ಸರಿ ನೋಡ್ರಿ ಜಾಸ್ತಿ ದಿವಸ ಇದ್ದಿದ್ದು, ಆಮೇಲೆ ಕಿರಿಕಿರಿ ಕೊಡ್ದಾನ ಇದ್ದಿದ್ದು ಊರಿಗೆ ಹೋಗೋಣ ಬಾ ಅಂತ.
ಹ್ಞೂ
ಯಾಕೆ ಅದೇ ಹೋದಾಳ, ಇನ್ನು ಎಲ್ಲರೂ ಆಟ ಆಡ್ಕೊಂಡು ಚಂದಾಗಿದ್ದು.
ಸ್ಟಿಕ್ಕರ್ ಆಗೋದು ಎಷ್ಟು ಅದು ಮಾತಾಡೋ ಮುಗಿಲ್ ಚಂತನ ಅದಕ್ಕೆ.
ಎಷ್ಟು ಈ ಮೂರನೇ ಟಿಕೆಟ್ ನಂದು ಹೋಗಿದ್ದು ಜಳಕ ಮಾಡ್ದಾಗಿಂದನ.
ನಾನಾ ಬೈಯೋದಿಲ್ಲ ರೀ ನಮ್ಮನೆ ಅಂತ, ನಾನೇ ಎಷ್ಟು ಬೈರ್ತೀನಿ ಅಂದಮೇಲೆ.
ಈ ಮನುಷ್ಯ ಇಬ್ಬರು ಬೇಯಕತ್ತಾರೆ, ಹೊಟ್ಟೆ ಬೇಯಿಸಿದ್ದಿಲ್ಲ ಅವರಲ್ಲಿ. ನನಗೆ ಬೈಯಾರ, ಅದೇನು ಮೈಯಾಗೇನು ಪಂಪ್ಸೆಟ್ ಇಟ್ಕೊಂಡೇನೋ ಅಂತೇಳಿ.
ಹ್ಞೂ
ಈಗ ಹೆಂಗೈತಿ
ಏನು ಮಾಡೋಕ್ಕಾಗಲ್ಲ. ಮತ್ತು ಈ ವರ್ಷ ಬಿಸಿಲು ಹಾಗೆ ಐತಿ. ನಮ್ಮದು ಸಮ್ಮರ್ ಡೇ, ನಮ್ಮ ಮನೆಗೆ ಹಂಗೆ ಸ್ಕೂಲ್ ಅಲ್ಲೇ ಐತೆ, ಹಂಗೆ ನಮ್ಮದು ದುಡಿಮೆ ಬಿಟ್ಟೆ.
ನಮಗೂ.
ಯಾಕಂದ್ರೆ ಈ ಸಲ ಮನೆ CBSE school admission ಮಾಡಿವ್ರಿ. ಲಾಸ್ಟ್ ಟೈಮ್ ಇಂಗ್ಲೀಷ್ ಮೀಡಿಯಮ್ ಅಷ್ಟೇ ಹಚ್ಚಿದ್ವಿ ಸ್ಟೇಟ್ ಗೌರ್ಮೆಂಟಿಂದ. ಈ ಸಲ CBSE ಹಚ್ಚಿವಲ್ರಿ. ಹಂಗಾಗಿ ಸುಟ್ಟಿ ಸಿಗಂಗಿಲ್ಲ ಅಂತೇಳಿ ಈಗ ಎಲ್ಲ ತಿರ್ಗಾಡೋದು ಮುಗಿಸ್ಕೊಂಡು ಅಂಗಡಿ ಚಾಲೂ ಮಾಡೋದು ಆಮೇಲೆ.
ಒಮ್ಮೆಲೆ ಹೋಗಿ ಅಂಗಡಿ ಚಾಲೂ ಮಾಡ್ತಾರೆ, ಮನೆ ಸ್ಕೂಲ್ ಚಾಲೂ ಆಗತ್ತಾ.
ಹ್ಞೂ
ಅಲ್ಲ ಮಂದಿ ಸ್ಕೂಲ್ ಇನ್ನೂ ಒಂದು ಮಂತ್ ಐತಿ ಬಿಡ್ರಿ ಚಲೋ ಆಗ. ಇವ್ರ ಅಂಗಡಿ ತೆಗಿತಾರೆ ಹೋಗಿ ಮೊದ್ಲ. ನಂದು ಡೈಲಿ ರೂಟೀನಿಗೆ ಬ್ಯುಸಿ ಆಗ್ಬೇಕು, ಬ್ಯಾಕ್ ಟು ನಾರ್ಮಲ್ ರೂಟೀನ್ ನೋಡೋಣ ಎಷ್ಟು ದಿನಕ್ಕೆ ಆಗುತ್ತಾ.
ಹ್ಞೂ
ಮನೆ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ನಂದು ರೂಟೀನ್ ಮೊದ್ಲು ಹೆಂಗಿತ್ತ ಹಂಗಾಗತ್ತೆ.
ಹ್ಞೂ ಅಲ್ಲಿ ತನಕ ದರಿದ್ರನ ಎಂಟು ಕೇಳೋದು,
ಅಲ್ಲಿ ತನ ದರಿದ್ರನ ಈ ಶೆಕಿಗೆ ಏನು ಕೆಲಸ ಮಾಡೋಕೆ ಬೇಸರ ಆಗ್ಬಿಡ್ತೈತಿ.
ಇಲ್ಲಾಂದ್ರೆ ಹುಡುಗಿ 5 ಕೇಳಿದ್ರಿ ದಿನ 5 ಗಂಟೆಗೆ ಎದ್ದು ಈ ಥರ ಮಾಡೋದಿತ್ತು.
5ಕ್ಕೆ ಎದ್ದು ಮಾಡೋದು.
ರಾತ್ರಿ 1ಕ್ಕೆ ಮಕ್ಕೊಳ್ಳೋದು, ಮುಂಜಾನೆ 8 ಕೇಳೋದು.
ಹಾಂ, ರಾತ್ರಿ 1ಕ್ಕೆ ಹೋಗೋಣ, ಮುಂಜಾನೆ 8ಕ್ಕೆ
ಆಮೇಲೆ ಹಿಂಗೆ ಊರಲ್ಲಿ ಅಡ್ಡಾಡ್ತೀವಲ್ರಿ, ಎಲ್ಲ ಮಿಸ್ ಆಗಿಬಿಡ್ತದ ನಮ್ಮ ಡೈಲಿ ಜರ್ನಿನ, ರೂಟೀನ್ ತಪ್ಪಿಡ್ತೈತಿ.
ಎಲ್ಲ ಹೆಚ್ಚು ಕಡಿಮೆ ಆಗ್ಬಿಡ್ತಾವು, ರೂಟೀನ ತಪ್ಪಿಡ್ತೈತಿ.
ಓಕೆ, ರೆಡಿ ಆಗನ್ರಿ ಮೊದ್ಲು.
ಸರಿ ಹೋಗೋಣ. ಮಳೆ ರೆಡಿ ಆಗತ್ತನ್ರಿ. ನಮ್ಮ ಮಕ್ಕಳ ಸ್ವಲ್ಪ ಕೆಲಸ ಮಾಡತ್ತಾರು. ಅವು ಬುಟ್ಟಿ ಗಿಟ್ಟಿ ತೊಗೊಂಡಾರ ಏನೋ ಮನೆ ಐಟಮ್ ಅಂತ ಹೇಳಿ. ಲಗೇಜ್ ಹೆವಿ ಮಾಡ್ಯಾರು. ಮನೆ ಮುಟ್ಟಿಸ್ತಾನೆ ಕಷ್ಟ ಐತ್ರಿ ಈಗ ಒಂದು ಜವಾಬ್ದಾರಿ. ಉದುರು ಉದುರು ಚಿತ್ರಾನ್ನ ಆಗೈತಲ್ಲ ಇದು.
ಪಲಾವ್ ಅದ ಎಷ್ಟು ಮಸ್ತ್ ಮಾಡಿ ನೋಡು ಇಮ್ರನ್ನ, ಎಲ್ರಿಗೂ ಆಗ್ಲಿ ಅಂತೇಳಿ.
ಹ್ಞೂ ಹ್ಞೂ
ಇಷ್ಟುಕೊಂಡ ಇಸ್ಕೊಂಡ ಆಗುತ್ತಾನೆ ಎಲ್ರಿಗೂ.
ಆಗುತ್ತಮ್ಮ, ಇನ್ನೂ ಉಳಿತೈತಿ.
ಮತ್ತೆ
ಅಜ್ಜಿಗೆ ಸ್ವಲ್ಪ ಬಿಟ್ಟು ಹೋಗೋದು. ಇದು
ಮುತ್ತಿ ಹಿಡ್ಕೊಂಡು ನೋಡು.
ಮುಚ್ಚಿನ ಇಟ್ಕೊಳಲ್ಲ, ನಿಂಗೆ ಅನುಕೂಲ ನೋಡ್ಯವ ಯಾವ ಇಟ್ಕೋಬೇಕು ಅನ್ಸುತ್ತೆ.
ಸಾಲ.
ಹಾಂ, ಇಟ್ಕೊ ನೋಡ್ರಿ. ಏ ಸಖತ್ತಾಗಿ ಬಂದೈತಿ. ಇದಕ್ಕೆ ಏನು ಗೊತ್ತಾ, ತರಕಾರಿ ಪಲಾವ್ ಅಲ್ದ ಸೊಪ್ಪಿನ ಪಲಾವ್ ಹೌದು. ಇದು ಪಾಲಕ್ ಇತ್ತು, ಅದನ್ನೇ ಹೆಚ್ಚಾಕಿವಿ ನೋಡ್ರಿ.
ಹ್ಞೂ
ಪಾಲಕ್, ಕ್ಯಾರೆಟ್ಸ್,
ಕ್ಯಾರೆಟ್, ಪಾಲಕ್
ಸುಮ್ಮನೆ ನಿಂದ್ರಲಿ, ಏನು ಹಾಗೆ ಹಾಗೆ ಸುಮ್ಮನೆ.
ಬೀನ್ಸ್, ಬೀನ್ಸ್ ಹಾಕಿ.
ಹ್ಞೂ ಬಜ್ಜಿ ಎಲ್ಲ ಹಾಕ್ಯಾರ, ನುಗ್ಗಿಕಾಯಿನ ಹಾಕ್ಯಾರ.
ಎಲ್ಲ ಹಾಕೈತಿ.
ಪಾಲಕ್ಕು.
ನುಗ್ಗಿಕಾಯಿ ಹಾಕ್ಬೇಕಿತ್ತಾನ?
ಯಾರು ಕೊಡ್ತಿದ್ದೆ ಕುಡ್ಲಿ ಆಯ್ತೆ? ಏ ನೀ ಕುಡ್ದಿಲ್ಲ ಅಕ್ಕ?
ಇಲ್ಲ, ಕುಡ್ದಿಲ್ಲ.
ಕೊಡ್ಲಿ ಆಕಿಗೆ, ಆಕಿ ಪೇಷಂಟ್ ಮೊದಲು.
ಮಸ್ತ್ ಐತಿ ನೋಡಿ ರೈಸ್ ಮತ್ತು ಪಲಾವ್.
ರೈಸ್ ಆಗಿತ್ತು ಹಾಕಿ ಪಟ ಪಟ ಡಬ್ಬಿ ಹಾಕಿ. ಟೈಮ್ ಆಯ್ತು, 12:30 ಆಯ್ತು, ಒಂದಕ್ಕೆ ಮನೆ ಬಿಡ್ಬೇಕು.
ಆರ್ಲಿ ಸ್ವಲ್ಪ 2 ತಾಸು ಬೇಕು ನಾವು ತಿನ್ನಕಲ್ಲಿ ಹೋಗಾಕ.
ಕುಡ್ದೇನಿಲ್ಲ.
ಈಗ ನೋಡ್ರಿ ಲಗೇಜ್ ಆಗ ಒಂದ್ಸರಿ ಇಷ್ಟು ಲಗೇಜ್ ಇಟ್ಟಾರ. ಈಗ ಎರಡನೇ ಸಲ ಹುಡ್ರು ಹಾಂ ಬಾಯ್, ಇನ್ನೊಂದು 2 ಬ್ಯಾಗ್ ಇದ್ದು ತೊಗೊಂಡ್ರ ಹೋರಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಇಟ್ಟು ಬರ್ತಾರೆ. ಇನ್ನು ಇಲ್ಲಿ ನಮ್ಮವ್ವ ಇನ್ನು ರೆಡಿ ಆಗತ್ತಾಳ್ರಿ. ರೈಸು ಬಾಕ್ಸ್ ಎಲ್ಲ ಕಟ್ಕೊಂಡೆ. ನಮ್ದು ಇದೊಂದು ಬ್ಯಾಗ್, ಒಂಟಿ ಬ್ಯಾಗ್ ಅಷ್ಟೇ ಉಳ್ದೈತಿ. ಇದೊಂದು ಟ್ರಿಪ್ ಬಂದು ನಮ್ಮಿಬ್ಬರನ್ನ ಬಿಟ್ಟು ಬಂದು ಬರ್ತಾನೆ ರೀ ನಮ್ಮ ತಮ್ಮ. ಇದ್ರ ಮೇಲೆ ಒಂದು ಮುಚ್ಚಿರ್ಲೆ, ಮುಚ್ಚಿರ್ಲಲ್ಲ. ಗ್ಯಾಸ್ ಮೇನ್ ಆಫ್ ಮಾಡಿವೇ ಇರ್ಬೇಕು. ಇಲ್ಲ ಮಾಡಿ ನೋಡಿ, ಆಫ್ ಮಾಡಿ. ದೀಪ್ ನೋಡಿ ಇನ್ನೂ ಉರಿ ಆಗತ್ತೆವು.
ಜಗ್ಗ ಎಣ್ಣೆ ಹಾಕಿ ಹೊತ್ಕೊಂಡ್ ಇರ್ತಾವು.
ಹ್ಞೂ ಆತಾ, ರೆಡಿ ಅದೇ.
ಎಣ್ಣೆ ಹಾಕೋದು. ಹ್ಞೂ, ಆತು. ಹ್ಞೂ, ಮತ್ತೇನು ಏನು ನಿನ್ನ ಮಕ್ಕಳು ಅರಿವಿ ಪರ್ವಿ?
ಅರಿವಿ ಪರಿಬಿ ಇಲ್ಲ ತೊಗೊಂಡಿನೆಲ್ಲ. ಅವು ನ್ಯೂಸ್ ಪೇಪರ್ ತೊಗೊತೀನಿ ಒಂದಿಷ್ಟು. ನಾನು ಬ್ಯಾಗ್ ಇಟ್ಕೊತೀನಿ, ಗಂಟೆ ಬ್ಯಾಗ್. ಬಂಡೆ ಸಾಮಾನು ಎಲ್ಲ ಹಂಗೆ ಹಾಕಿನಲ್ರಿ, ಅದಕ್ಕೆ ಹಾಕಿ ಇಡಕ್ಕೆ ಬರ್ತೈತಿ. ನಮ್ಮಪ್ಪ ದಿನ ತರ್ತೈತೆ ಆಫೀಸ್ನ ಪೇಪರ್ನ. ಈಗ ನೋಡ್ರಿ ಆಯ್ತೆಲ್ಲ ಹೊಂಟ್ವಿ.
ಕಿಲ್ತ
ಚಾವಿ ಅಲ್ಲೈತಲ್ಲ, ಇಲ್ಲೈತ ಬೀಗ, ಅದನ್ನ ಇದಕ್ಕೆ ಹಾಕು.
ಏ, ಇದನ್ನ ಮಾಡಿ ಬೇ ಪೇಪರ್.
ಬೇರೆ.
ಏನದು
ಏ ಕ್ಯಾನ.
ಮನೆ ಗೇಟ್ ಅಷ್ಟು ಕಷ್ಟ ಐತೆ ಅದು.
ಹಚ್ಚಿ ಬರೋಂತ.
ಇಲ್ಲ ತುದಿ ಗಿಡ ಬಂದಿಂದ ಹಚ್ಕೊಂತ್ರಿ. ಬಾ ಚಪ್ಪಲಕ್ಕ ಬಾ, ನೀ ಹಾಕ್ತಾನೆ ಬಾ.
ಹಸಿರೆಲ್ಲ ಒಳಗೆ ಹಾಕೊಂಡ್ರು.
ಯಾವು ಏ ಕತ್ತಿ ಇಷ್ಟು ಎತ್ತಿಡ ಬಾ, ದಿನ ಉಡವು ಇವು ಬಂದಾಗ ಬರ್ತಾವಂತ ಬಿಟ್ಟಿದ್ದವು ಹುಡ್ರು.
ಪೈಸೆ ಯಾವ?
ನಂದೊಂದು ಟಾಪ್ ಐತೆ ಅಷ್ಟು.
ಎಲ್ಲಿ ಬೇಕದು?
ಅಲ್ಲಿ ಸ್ನೇಹಿತರೆ, ಈಗ ನೋಡ್ರಿ ಗದಗ ಬಂದ್ವಿ.
ನೀವು ನಡಿ ವಿಡಿಯೋ ಮಾಡಿ ಹೋಗಿ.
ಸ್ಟೇಷನ್ನಿಂದ ಲಗೇಜ್ ನೋಡ್ರಿ ಅಲ್ಲಿ ಆತಗನೇ ಇತ್ತಾಗ ಜಂಪ್ ಮಾಡ್ಕೊಂಡಿವಿ, ಹತ್ತೇನು ಬರಲಿಲ್ಲ.
ಈ ಮರಿ ಆಗಲ್ಲ ಬಸ್ ನೀವು ಹೆಣ್ಮಕ್ಳು 6 ಲಗೇಜ್ 8 ಲಗೇಜ್ ತೊಗೊಂಡ್ರೆ ಆರಲ್ಲ
ಹಾಂ ಇರ್ತಾವ ನಮ್ಮ ಇవి ಸರಿ ರೀ, ಜಾಸ್ತಿ ಆಗಿದ್ದು ಲಗೇಜ್. ಬಂದ್ವಿ, ಟ್ರೈನ್ ಇನ್ನೂ ಲೇಟ್ ಐತಿ, ಇನ್ನೂ ಅರ್ಧ ಗಂಟೆ ಐತಿ, ಟೈಮ್ ಐತಿ. ನೆರಳಿಗೆ ಹೋಗಿ ಕುಂದ್ರಾಣ ಈಗ ಸ್ವಲ್ಪ ಹೊತ್ತು. ನೋಡ್ರಿ ಪೇಮೆಂಟ್ರು ಮೂವರು
ಲಗೇಜ್ ಹಂಗಾರ ಎಂಟು ಕೌದಿ ಎಂಟಕ್ಕೆ
ಲಗೇಜ್ ನೋಡಿ ಹೆಂಗದ ಕೌದಿ.
ಅಲ್ಲಿ ಬಿಡಲ್ಲ ಬಿಡಾಕ ಹೆಂಗಾಗಿದೆ ತೊಗೊಂಡಾಗ ಅಲ್ಲಿ ಸ್ಟೇಷನ್ ಕೂತ್ಕೊಂಡ್ಬಿಡ್ತೀನಿ ಮೊನ್ನೆ.
ಈಗ ನೋಡ್ರಿ ಸ್ಟೇಷನ್ನಾಗ ಕುತ್ಕೊಂಡು ತಂದಿರೋಂಥ ಪಲಾವ್ನ ತಿನ್ನಾಕತ್ತೀವಿ. ಇಲ್ಲೇ ಕೆಳಗೆ ಕುಂತೀವಿ. ಟ್ರೈನ್ ಇನ್ನೊಂದು 10 ನಿಮಿಷ ಐತ್ರಿ ಬರಾಕ. ಅಲ್ಲಿ ಸೀಟ್ ಸಿಗ್ತಾವೆಲ್ಲ ಹೇಳಕ್ಕೆ ಬರಲ್ಲ ಅಂತೇಳಿ ಇಲ್ಲೇ ಹಾಕೊಂಬಿಡೋದ್ರಿ ಒಟ್ಟಿಗೆ. ಯಾಕ್ರಿ?
ಹ್ಞೂ
ಜಾಗ ಯಾವ್ದಾರ ಆಗತ್ತಗ
ಪ್ಯಾಸೆಂಜರ್ ಅದು ಜಾಗ ಯಾವ್ದಾರ ಅನ್ನ ಉಣ್ಣಕ್ಕೆ ಯಾವ್ದಿಲ್ಲ.
ಅನ್ನ ಉಣ್ಣಕ್ಕೆ ಏನು ಏನು ಕಂದ?
ಸಿಗುತ್ತ
ಸಿಗುತ್ತಂದು ನನ್ನ ಮಗ ಹೇಳ್ಯಾನ, ಸಿಗುತ್ತೆ ಸೀಟ್.
ಟ್ರೈನ್ ಗೊತ್ತಿರಲ್ಲ, ಬೆಂಗಳೂರು ಟ್ರೈನ್ ಭಾಳ
ಹೌದು, ಬೆಂಗ್ಳೂರು ಟ್ರೈನ ಭಾಳ ಗದ್ದೆ ಇರ್ತಾವೆ.
ಮೊಸರು ತಮ್ಮ ಹೋಗಿ
ತನು ಸೂಪರ್ ಐತಿ. ಬೇಕಾ ಮೊಸರು? ತೊಂಬರ್ತಾರ.
ಇಲ್ಲ.
ನಾವೆಲ್ಲ ಟ್ರೈನ್ ಹತ್ತೀವಿ, ಅವ್ರು ಏನು ಮಾಡತ್ತಾರ ಅಲ್ಲಿ ತಿನ್ನೋದ್ರಾಗ ಬ್ಯುಸಿ ಅದಾರ ಇನ್ನು ಹೊರಗೆ ಕುಂತು.
ಪ್ಯಾಸೆಂಜರ್ ಟ್ರೈನ್ ಮಮ್ಮಿ, ಎಕ್ಸ್ಪ್ರೆಸ್ ಅಲ್ಲಿದು.
ಹಾಂ, ಯಾರಿಗೆ? ಹಾಂ, ಮಾಡ್ತೀನಿ. ನಾವೆಲ್ಲ ಹತ್ತೀವ್ರಿ, ಅವ್ರು ಇನ್ನೂ ಅಲ್ಲೇ ಅದಾರ, ಮುಗಿಸ ಬರ್ತಾರೆ.
ಎಲ್ಲ ಉಂಟು ಬಿಡ ಅವ್ರಿಗೆ.
ಹಾಂ, ಆ ತನಿ ಇಲ್ಲ, ಮುಗಿಸ್ ಮುಗಿಸ್ ಆರಾಮಾಗಿ ಹೊಡೀನಿ.
ಸೀದಾ ಮನೆಗೆ ಬಂದೇವ್ರಿ, ಆಟ ಮಾಡ್ಕೊಂಡು ಸೀದಾ. Welcome to my ಏನದ ಅಂತಾರೆ, welcome to my home.
ನೋಡ್ರಿ ಹೊರಗಿಂದೆಲ್ಲ ಕ್ಲೀನ್ ಆಯಿತು. ಅಂಗಳ ಕಸ ಅಂದೆ ಯಜಮಾನ್ರದ್ನೆಲ್ಲ ತೊಳೆದ್ರು. ಗಿಡ ಎಲ್ಲ ಒಣಗಿ ನೋಡ್ರಿ ಹೆಂಗಾಗ್ಯಾವ.
ಗಿಡ ಸರಿ ಆಯ್ತು ನೋಡು, ತಿರುತ್ತಾವ ನೀರು ಹಾಕಿದ್ರೆ ಗ್ಯಾರಂಟಿ.
ಹಾಂ, ಚಿಗಿತಾವ.
ದಾಸವಾಳ ಮೂರು ಮೂರು ಬೇಕಿತ್ತು ಮೊನ್ನೆ ಅದು.
ಈ ಬಿಸಿಲಿಗೆ ಮನುಷ್ಯರ ಆತಾಡಲ್ಲ ಗಿಡಗಳೇ. ನಾವು ಸಸಿ ಸಸಿ ಹೌದಲ್ಲೇ ಹೆಂಗಾಗ್ಬಿಟ್ಟೈತಿ, ಎಷ್ಟು ಮಲ ಮಲ ಐತಿ ನೋಡ್ರಿ ನಮ್ಮ ತುಳಸಿ ಗಿಡ ಹೆಂಗಾಗ್ಬಿಟ್ಟೈತಿ.
ತುಳಸಿ ನೋಡ್ಲಿಲ್ಲ ಎಷ್ಟು ಚಂದ, ಎಷ್ಟು ಮಲ ಮಲ. ನಾಳೆ ಸಿಗತೈತಿ
ಹಾಂ, ತೊಗೊಂಬರ್ರಿ ಆ ಸೋಫಾ ಇಲ್ಲೇ ಹಾಕ್ರಿ ಒಳಗಿಂದ.
ಗ್ಯಾರಂಟಿ, ನಾಳೆ ಸಿಗಬೇಕು.
ಹಾಂ
ಸರಿ ಆಗೋಣ.
ಹ್ಞೂ, ಬರ್ರಿ ಇಲ್ಲೇ ಹಾಕ್ರಿ ಅದನ್ನ ಅಂದ್ರೆ. ಸ್ನೇಹಿತರೆ, ಈಗ ನೋಡ್ರಿ ನಾವು ಬಂದಿದ್ದು 5:30 5:45 ಆಗಿತ್ತು. ಎಲ್ಲ ಬಂದು ಎಲ್ಲ ಸ್ವಚ್ಛತೆ ಮಾಡ್ಕೊಳ್ಳೋದು ಇರ್ತೈತಲ್ರಿ, ಸಿಕ್ಕಾಪಟ್ಟೆ ಧೂಳು ಧೂಳಾಗಿತ್ತು. ಮಳೆ ಒಂದು ಬಂದಿತ್ತು, ಮನೆಯ ಆಕಾರ ಆಗಿರಲಿಲ್ಲ. ಮತ್ತು ಮಧ್ಯಾಹ್ನನೂ ಅಷ್ಟಕ್ಕಷ್ಟ ಊಟ ಆಗಿತ್ತು ರೀ. ಅಷ್ಟು ಸರಿಯಾಗಿದ್ದೆಲ್ಲ ಪಲಾವ್ ಮಾಡ್ಕೊಂಬಂದಿದ್ವಲ್ಲ, ಟ್ರೈನಾಗ ತಿಂದಿದ್ವಿ. ಹಾಗಾಗಿ ಬಂದ್ಕೊಟ್ಲೆ ರೊಟ್ಟಿಗೆ ಇಟ್ಬಿಟ್ಟೆ, ಎಲ್ಲ ಕ್ಲೀನೆಲ್ಲ ಮಾಡಿದ್ನೆಲ್ಲ. ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ದೆ, ಅದರ ಪಲ್ಯಕ್ಕೆ ಅದಕ್ಕೆಲ್ಲ ಯಜಮಾನ್ರು ನಾನು ಮಾಡ್ತೀನಿ, ನೀ ರೊಟ್ಟಿ ಯಾರು ಮಾಡಾಗದ್ರ ಅಂತ. ನಮ್ಮ ಮನ್ಯಾಗ ನಮ್ಮ ಅವ್ವಾಗೂ ರೊಟ್ಟಿ ಬೇಕು ರೀ, ಊಟ ಬೇರೆನ ಅಷ್ಟು ತಿನ್ನೋದಿಲ್ಲ. ಯಜಮಾನ್ರಿಗೂ ರೊಟ್ಟಿ ಊಟನ ಬೇಕು. ಹಾಗಾಗಿ ರೊಟ್ಟಿನ ಮಾಡ್ತೀನಿ, ಬೇರೆ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡು ಅಡುಗೆಗೆ ರೊಟ್ಟಿ ಪಲ್ಯ ಅನ್ನ ಮಾಡಾಕತ್ತೀನಿ ರೀ. ಪಲ್ಯನ ಹೀರೆಕಾಯಿ ಮಾಡೋಕೆ ಹೇಳಿದ್ದೆ ಅವರಿಗೆ.
ಅನ್ನ ಗ್ರೇವಿ ಥರ ಮಾಡ್ತಾರೆ, ಅನ್ನಕ್ಕೂ ಮತ್ತು ರೊಟ್ಟಿಗೆ ಎರಡಕ್ಕೂ ಆಗುತ್ತಾ, ಅಷ್ಟು ಚಲೋತ್ನೆ ಮಾಡ್ತಾರೆ ಅವರು. ನಂಗೆ ಭಾಳ ಇಷ್ಟ, ಹಾಗಾಗಿ ಅವ್ರಿಗೆ ಹೇಳಿದ್ದೆ ಮಾಡಿರಿ ಪಲ್ಯ ಅಂತೇಳಿ. ಅಷ್ಟೇ ಜಾಗದಾಗ ನಿಜ ಹೇಳ್ತೀನಿ, ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಯಾಕಂದ್ರೆ 7:30ಗೆ ಚಾಲು ಮಾಡೀನಿ, 8 ಹಸಿವು ಭಾಳ ಆಗಿತ್ತು, ಹಾಗಾಗಿ ಬೇಗ ಮುಗ್ಸೋಣ ಅಂತೇಳಿ ನಾ ರೊಟ್ಟಿ ಒಂದೇ ಮಾಡಿದೆ ನೋಡಿರಿ. ಅನ್ನ ಪಲ್ಯ ಮತ್ತು ಪಲ್ಯ ಅನ್ನಕ್ಕೆ ರೊಟ್ಟಿಗೂ ಪಲ್ಯ, ಅನ್ನಕ್ಕೆ ಗ್ರೇವಿ ಥರ ಅದನ್ನ ಎರಡನ್ನೂ ಅವರೇ ಮಾಡಿಬಿಟ್ರು. ನೋಡ್ತಿರ್ಬೋದು ನೀವು ಪಲ್ಯ ಏನು ಸಖತ್ತಾಗಿ ಮಾಡ್ಯಾರ ಅಂತೇಳಿ. ಒಂದು 45 ನಿಮಿಷದಾಗ ಅಡುಗೆ ರೆಡಿ ಆಯ್ತು ನೋಡ್ರಿ. ಒಂದು ಒಳ್ಳೆ ಊಟ ಮಾಡಿದ್ವಿ ರಾತ್ರಿಗೆ. ಮಕ್ಕಳನ್ನು ಭಾಳ ಹಸ್ಕೊಂಡ್ಬಿಟ್ಟಿದ್ರಿ, ಹೊರಗಡೆ ಏನೋ ತಿಂದ್ರೂ ಅಷ್ಟು ಹೊಟ್ಟೆ ತುಂಬೋದಿಲ್ಲ, ಆಮೇಲೆ ಹೆಲ್ತ್ಗೆ ಚಲೋ ಅಲ್ಲ. ಈಗ ನೋಡ್ರಿ ರೊಟ್ಟಿ ಮಾಡ್ತಾ ಮಾಡ್ತಾ ಮಾಡಿಕೊಟ್ಟೆ. ಇವರೆಲ್ಲ ಊಟ ಮಾಡಿ ಹೊರಗೆ ಹೋಗಿ ಗಾಳಿ ಕೂತಾರ. ಯಜಮಾನ್ರು ಈಗ ಮಾಡಾಕತ್ತಾರ, ತನ್ನ ಮನೆಗೆ ಮಾಡಿಸಿದ್ರು ಇವರು, ಈಗ ಮಾಡಾಕತ್ತಾರ. ನಂದು ರೊಟ್ಟಿ ಹಿಟ್ಟಾತು, ಈಗ ಕೈ ತಗೊಂಬಂದು ಕೂತೀನಿ. ನಾನು ಸ್ವಲ್ಪ ಲೇಟಾಗಿ ಉಣ್ತೀನಿ ರೀ. ಈಗೇನು 8:45 ಆಯ್ತು, 9:30ಗೆ ಹಿಂಗೆ ಊಟ ಮಾಡ್ತೀನಿ.
ಜೋರ್ ಮಾತಾಡಿ ಎಲ್ಲ ಮಷಿನ್ ಚಲೋ ಅದಾವ.
ಹಸಿವಾಗಿಲ್ಲ. ಹೀರಿಕೆ ಪಲ್ಯ ರೊಟ್ಟಿ ಅನ್ನ ಮಾಡಿದ್ದು ರೀ.
ಗಂಡ ಹೆಂಡ್ತಿ ಅರ್ಜೆಂಟ್ ಮೇಲೆ 20 ನಿಮಿಷ ಒಳಗೆ ರೊಟ್ಟಿ, ಅರ್ಧ ಗಂಟೆ ರೊಟ್ಟಿ, ಒಂದು 10 ನಿಮಿಷ ಪಲ್ಯ ಅನ್ನ.
ಒಂದು ತಾಸ್ನಾಗ ಅಡುಗೆ ಮಾಡಿ ನೋಡ್ರಿ.
ಯಾಕಂದ್ರೆ ಮಧ್ಯಾಹ್ನ ಬೆಳಗ್ಗಿಂದ ಎಟ್ಟು ಬೆಳಗ್ಗೆ ಸುಸ್ಲ ಅದು ಅರ್ಧ ಹೋಗ್ಯಾರ
ಮಧ್ಯಾಹ್ನದ ಪಲಾವು.
ರಾತ್ರಿ ಸರಿಯಾಗಿ ಊಟ ಮಾಡಿಲ್ಲ. ಹಂಗಾಗಿ ಇವ್ರ ಮಮ್ಮಿ ಮೊದಲ ಶುಗರ್ನವ್ರು, ಅವ್ರಿಗೆ ಊಟ ಬೇಕು ಟೈಮ್ ಟು ಟೈಮು. ಅದಕ್ಕೆ ಜಲ್ದಿನ ಮುಗಿಸಿದ್ವಿ. ಬೇರೆ ಏನಾರು ಮಾಡೋದು ಟೈಮ್
ಏನದು ಪಲ್ಯ ಎಷ್ಟು ಕಲರ್ಫುಲ್ ಆಗೈತಲ್ಲ.
ಮಸ್ತ್ ಆಗೈತಿ ಗಡ್ಬಿಡಿ.
ಏರ್ ಕೂಲರ್ ಹಚ್ಕೊಂಡನ್ರಿ ಮನ್ವಿತ ಬಂದು. ಅಲ್ಲ ಗಾಳಿ ಜೋರು ಬಿಡುತ್ತೆ,
ಜೋರ್ ಬಿಡುತ್ತೆ. ಇವತ್ತು ನೋಡ್ರಿ ಸ್ಪೆಷಲ್, ನಾವು ಹೊರಗಡೆ ಮಕ್ಕೊಂದಿವಿ. ಚಂದ ಗಾಳಿ ಸಾಗತೈತಿ.
ಮಳಿಗಾಳಿನೇ ನಾವು
ಮಾಡಾಗಿಲ್ಲ.
ಹೌದಲ್ಲ, ತಣ್ಣನ್ ಗಾಳಿ.
ಹ್ಞೂ ನಾವಿಬ್ಬರೇ ಇದಕ್ಕೆ ಮಕ್ಕೊಂದಿದ್ದಿಲ್ಲ ರೀ, ಧೈರ್ಯ ಕಡಿಮೆ ನನ್ನ ಹೆಂಡ್ತಿಗೆ ಸ್ವಲ್ಪ. ಹಂಗಾಗಿ ಎಲ್ಲರೂ ಅದಾರ ಅಂತೇಳಿ ಹೊರಗೆ ಮಕ್ಕೊಂದೀವಿ. ನಮ್ಮ ತನು ನಾನು ಅಲ್ಲಿ ಒಳಗೆ ಮಕ್ಕೋತೀವಿ. ನಮ್ಮ ಶಿಲ್ಪ ಮೇಡಮ್ ಅವ್ರ ಹೊರಗೆ ಮಗ ಭಾಳ ಇಷ್ಟ, ಅವ್ರ ಮಮ್ಮಿ ಎಲ್ಲ ಅವ್ರ ಜೊತೆಗೆ ಇರುತ್ತೆ ಮಕ್ಕೊಂಡವ್ರು.
ತನು ಸಂಜೆ ಬೇಗ ಮಕ್ಕೊಂಡಿದ್ರಿ, ಹಾಗಾಗಿ ಹಸಿವಾಗೈತೆ ಎದ್ದ. ಅವ್ನಿಗೆ ಊಟ ಮಾಡಿಸ್ಬೇಕು. ನಾ ಊಟ ಮಾಡಿ ಅವ್ನಿಗೆ ಊಟ ಮಾಡಿ ಮಗಿಸ್ಬೇಕು. ಇದರೊಂದಿಗೆ ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಅವ್ನು ಕಿರಿಕಿರಿ ಮಾಡಾಕತ್ತಾನ. ಮತ್ತು ನಾಳೆಯಿಂದ ನಮ್ಮ ಬಾಗಲಕೋಟೆ ಮನೆಯೊಳಗೆ ಲಾಗ್ಸ್ ಎಲ್ಲ ಬರುತ್ತೆ. ನಿಮ್ಮ ಆಲ್ಮೋಸ್ಟ್ ಎಲ್ಲ ಇದೇ ಲಾಗ್ಸ್ ಇಷ್ಟಪಡ್ತೀರಿ ನೋಡಿರಿ, ಸಪೋರ್ಟ್ ಮಾಡಿರಿ. Thanks for watching. ಸಿಗ್ತೇನೆ ಮುಂದಿನ ಲಾಗಲ್ಲಿ.